ಹಾಯ್, ನಮಸ್ತೆ, welcome to Nandu's Life Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಂಗಾಗುತ್ತೆ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಮಗಳು ಸೊಸೆ ಆಗೋದಕ್ಕೆ ಆಗೋದಿಲ್ಲ, ಸೊಸೆ ಮಗಳಾಗೋದಕ್ಕೆ ಆಗೋದಿಲ್ಲ, ಅತ್ತೆ ಅಮ್ಮ ಆಗೋಕ್ಕಾಗೋದಿಲ್ಲ, ಅಮ್ಮ ಅತ್ತೆ ಆಗೋಕ್ಕಾಗೋದಿಲ್ಲ ಅನ್ನೋ ಒಂದು ಟಾಪಿಕ್ ತೊಗೊಂಬಂದಿದ್ದೀನಿ. ಈಗ ಮದುವೆ ಆಗಿ ಹೋಗಿರೋ ಹೆಣ್ಮಕ್ಳಿಗೆ ಅತ್ತೆಯಲ್ಲಿ ತುಂಬ ಟಾರ್ಚರ್ ಕೊಡ್ತಾ ಇರ್ತಾರೆ. ಅತ್ತೆ ಹಾಗೆ ಹೀಗೆ ಅನ್ನೋದೊಂದು ಮೈಂಡ್ ಸೆಟ್ ಇರುತ್ತೆ. ಸೊ ಅದನ್ನು ಕೆಲವರು ಹಾಗೆ ನಡ್ಕೊತಾನೂ ಇರ್ತಾರೆ. ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಕೆಲವ್ರ ಮನೇಲಿ ಅದೇ ನಡ್ಕೊಂಬರ್ತಾ ಇರುತ್ತೆ, ಇನ್ನು ಕೆಲವ್ರ ಮನೇಲಿ ಅತ್ತೆ ತಾಯಿ ಕೂಡ ಆಗಿರ್ತಾರೆ. ಸೊ ಅಂಥ ಒಂದು ಕೆಲವೊಂದು ವಿಷಯಗಳನ್ನ ನಾನು ಶೇರ್ ಮಾಡಬೇಕು ಅಂದರೆ, ಎರಡೂ ಕಡೆ ನಾವು ಒಂದು ವಿಷಯನ ತಗೋಬೇಕಾಗುತ್ತೆ, ಒಂದು ತೂಕ ಹಾಕಬೇಕಾಗುತ್ತೆ, ಯಾರ್ದು ತಪ್ಪು ಯಾರ್ದು ಒಪ್ಪು ಅಂತ. ಇನ್ನೊಂದೇನಪ್ಪ ಅಂದರೆ, ಫಸ್ಟು ಮದುವೆ ಆಗ್ಬಿಟ್ಟು ಬಂದಿದ ತಕ್ಷಣ ಎಲ್ಲಾನು ಸೊಸೆಗೆ ಬಂದ್ಬಿಟ್ಟಿರಲ್ಲ. ಯಾಕಂದರೆ ಮನೇಲಿ ತುಂಬ ಪ್ರೀತಿಯಿಂದ ಗಾರಾಬವಾಗಿ ಬೆಳೆಸಿರ್ತಾರೆ ಹೆಣ್ಮಕ್ಳನ್ನ. ಇನ್ನೊಂದು ಮನೆಗೆ ಹೋಗೋ ಹೆಣ್ಮಗು ನಮ್ಮ ಮನೇಲಿ ಇರೋಷ್ಟು ದಿನ ತಿನ್ಕೊಂಡು ಆರಾಮಾಗಿರಲಿ, ಒಂದು ಓದಲಿ, ಓದೋ ಕಡೆ ಕನ್ಸರ್ನ್ ಕೊಡಲಿ ಅಂತ ಕೆಲಸ ಮಾಡಿಸ್ತಾ ಇರೋದಿಲ್ಲ ಅಲ್ವಾ? ಸೊ ಅಂಥ ಹೆಣ್ಮಕ್ಳು ಒಂದೇ ಸತಿ ಸೊಸೆ ಆಗಿ ಹೋದ ಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಕೆಲಸಗಳು ಜಾಸ್ತಿ ಆಗುತ್ತೆ. ಮತ್ತು ಅತ್ತೆ ಮನೇಲಿ ಹೇಗಿರಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿರೋದಿಲ್ಲ. ಅದನ್ನು ಎಲ್ಲ ತಿದ್ದಿ ಹೇಳ್ಕೊಂಡು ಹೋಗೋದೇನೆ ಅತ್ತೆ ಆಗಿರೋ ಒಂದು ಕೆಲಸ ಮಾಡಬೇಕು, ತಾಯಿ ಆಗಬೇಕು. ಆದರೆ ಕೆಲವೊಬ್ರು ಏನಪ್ಪ ಮಾಡ್ತಾರೆ ಅಂದರೆ, ಆ ತಾಯಿತನ ತೋರಿಸೋದಿಲ್ಲ. ಒಂಥರ ಏನಿವಾಗ ನಿನಗೆ ನಿಮ್ಮಮ್ಮ ಹೇಳ್ಕೊಟ್ಟಿಲ್ವಾ, ನಿಮ್ಮಪ್ಪ ಹೇಳ್ಕೊಟ್ಟಿಲ್ಲ, ಎಂಥ ಮನೆಯಿಂದ ಹೆಣ್ಣು ತಂದ್ವಿ, ನಮ್ಮ ಮಕ್ಕಳೆಲ್ಲ ಮಾಡಲಿಲ್ವಾ, ನಾವು ಮಾಡಲಿಲ್ವಾ ಅಂತ ಜೋರು ಜೋರಾಗಿ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಅದನ್ನ ಅವ್ರು ಹಾಗೆ ಮಾಡ್ತಾ ಇರಬೇಕಾದ್ರೆ, ಮತ್ತು ಈಗಿನ ಜನ್ರೇಷನ್ ಮಕ್ಕಳಿಗೆ ಕೂಡ, ಅಂದರೆ ಆ ಜನ್ರೇಷನ್ ನಾವು ಕೂಡ ಸೇರ್ತೀವಲ್ವ, ಸೊ ನಮಗೆ ಕೂಡ ಏನಾಗುತ್ತೆ, ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಅಂದರೆ ಕೋಪ ಜಾಸ್ತಿ ಬರುತ್ತೆ. ಇವ್ರು ಯಾಕೆ ನಮ್ಮ ಹತ್ರ ಹೀಗೆ ಮಾತಾಡ್ತಾರೆ, ನಾವು ಯಾಕೆ ಇವ್ರ ಹತ್ರ ಅನ್ನಿಸ್ಕೋಬೇಕು ಅಂತ ಹೇಳಿ ಜೋರು ಜೋರಾಗಿ ನಾವು ಮಾತಿಗೆ ಮಾತಾ ವಾದ ಮಾಡ್ತಾ ನಿಂತ್ಕೊತೀವಿ. ಆಗ ಅವ್ರೇನು ಮಾಡ್ತಾರೆ, ನನ್ನ ಸೊಸೆಗೆ ಬಾಯಿ ಜಾಸ್ತಿ, ನನ್ನ ಸೊಸೆ ಹಾಗೆ, ನನ್ನ ಸೊಸೆ ಹೀಗೆ ಅಂತ ಹೇಳಿ ಅವ್ರು ಸ್ಟಾರ್ಟ್ ಮಾಡ್ತಾರೆ. ಮತ್ತು ನಾವೂ ಅದನ್ನೇ ರಿಪೀಟ್ ಮಾಡ್ತಾ ಇರ್ತೀವಿ. ಎಷ್ಟೇ ಓದಿರೋರೇ ಆಗಿರ್ಬೋದು, ಎಷ್ಟೇ ನಮಗೆ ನಾಲೆಡ್ಜ್ ಇದ್ದರೆ ಕೂಡ ನಾವು ಅದ್ರ ಬಗ್ಗೆ ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವೇನಪ್ಪ ಮಾಡ್ತೀವಿ, ಸೊ ಅವ್ರು ಹೀಗೆ ಅನ್ಕೊಂಬಂದರು, ಅವ್ರು ನನ್ನ ಈ ಥರ ಮಾತಾಡಿದ್ರು, ನಾನು ಹಾಕುವಂಥ ಒಂದು ಡ್ರೆಸ್ ಇಷ್ಟ ಆಗಲ್ಲ, ನಾನು ಮಾಡೋ ಅಂಥ ಒಂದು ಅಡುಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ನಾವು ತುಂಬಾ ಅವ್ರ ಮೇಲೇ ದ್ವೇಷ ಬೆಳೆಸ್ಕೊಳ್ತಾ ಹೋಗ್ತಾ ಇರ್ತೀವಿ. ಸೊ ಅದನ್ನು ದ್ವೇಷ ಬೆಳೆಸ್ಕೊಳ್ಳೋ ಬದಲು ಅವರ ಹೇಳ್ತಾ ಇರೋ ಕೆಲವೊಂದು ಪ್ಲಸ್ ಪಾಯಿಂಟ್ಗಳನ್ನ ನಾವು ಒಳ್ಳೇದು, ಅಂದರೆ ಈಗ ಒಂದು ಡ್ರೆಸ್ ಹಾಕಿರ್ತೀವಿ, ಆ ಡ್ರೆಸ್ ಇತ್ತು ನಿನಗೆ ಎಲ್ಲೋ ಒಂದು ಕೆಲಸಕ್ಕೆ ಆಚೆ ಹೋಗ್ತಾ ಇರಬೇಕಾದ್ರೆ ಒಂದು ಡ್ರೆಸ್ ಹಾಕಿರ್ತೀವಿ. ಈ ಡ್ರೆಸ್ ಚೆನ್ನಾಗಿಲ್ಲ ಅಂದರೆ, ಈ ಡ್ರೆಸ್ಸು ನಾಲ್ಕಾಳು ಮುಂದೆ ನಮಗೆ ತಲೆ ತಗ್ಸೋಂಗಿದೆ ಅಂತ ಹೇಳಿದಾಗ, ಓಕೆ, ಒಂದು 10 ನಿಮಿಷ ಕೂತ್ಕೊಂಡು, ನಾನು ಮದುವೆ ಆಗಿರೋ ಹೆಣ್ಮಗು ಈಗ ನಾನು ಈಗ ಅಲ್ಲಿ ಏನಾದ್ರೂ ಒಂದು ನಿಮಿಷದಲ್ಲಿ ನನ್ನ ಗಂಡನ ಮರ್ಯಾದೆ ಹೋಗುತ್ತೆ, ನನ್ನ ತಾಯಿ ತಂದೆ ಮರ್ಯಾದೆ ಹೋಗುತ್ತೆ, ನನ್ನ ಗಂಡನ ನಮ್ಮಪ್ಪ ಮಾವ ಅತ್ತೆ ಮರ್ಯಾದೆ ಹೋಗುತ್ತೆ ಅಂತ ಕುತ್ಕೊಂಡು ಒಂದು 10 ನಿಮಿಷ ಯೋಚನೆ ಮಾಡಿದ್ರೆ ಅಲ್ಲಿ ಅದು ಮುಂದಕ್ಕೆ ಹೋಗೋದಿಲ್ಲ. ಆದರೆ ಹೆಣ್ಮಕ್ಳು ಏನು ಮಾಡ್ತಾರೆ, ನಮ್ಮ ಅಪ್ಪ ಅಮ್ಮನ ಮನೇಲಿ ನಾನು ಹಾಕಿಲ್ವಾ, ಇಲ್ಲ ಹಾಕಿದ್ರೆ ಏನು ತಪ್ಪು, ನೀವೆಲ್ಲ ನಿಮ್ಮ ಇದರಲ್ಲೇ ಯೋಚನೆ ಮಾಡ್ತೀರಾ, ನಮ್ಮ ಈಗಿನ ಕಾಲದಲ್ಲಿ ಇದು ಟ್ರೆಂಡು ಅಂತ ಹೇಳಿ ಆಚೆ ಹೋಗ್ಬಿಡ್ತೀರಾ. ಬಟ್ ಅದು ಹೆಣ್ಮಕ್ಳಿಗೆ ಎಷ್ಟು ಇನ್ಸೆಕ್ಯೂರ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಅವ್ರು ಹೇಳೋ ಒಂದು ಕೆಲವೊಂದನ್ನು ಪ್ಲಸ್ ಪಾಯಿಂಟ್ಗಳನ್ನ ಓಕೆ, ಅವ್ರು ಹೇಳ್ತಾ ಇರೋದು ನಮ್ಮ ಒಳ್ಳೇದಕ್ಕೆ, ಅವ್ರು ನಾವು ಏನು ಹೇಳ್ತಿದ್ದಾರೆ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಿ ಅವ್ರ ಪ್ರಕಾರವಾಗಿ ನಾವು ಹೋಗ್ತಾ ಇದ್ರೆ ಅವರು ಕೂಡ ಸರಿ ನಾನು ಹೇಳ್ತಾ ಇರೋದನ್ನೆಲ್ಲ ಕೇಳ್ತಿದ್ದಾಳಲ್ಲ, ನಾನು ಇವಳು ತಕ್ಕನಂಗೆ ಚೇಂಜ್ ಆಗಬೇಕು, ನಾನು ಇವಳು ನನ್ನ ಮಗಳ ಥರನೇ, ನಾನು ಹೇಳಿದ್ದನ್ನೆಲ್ಲ ಆಯಿತು ಆಯಿತು ಅಂದ್ಕೊಂಡು ಬರ್ತಿದ್ದಾಳಲ್ಲ, ಇವಳು ನನ್ನ ಮಗಳ ಥರನೇ ಅಂತ ಹೇಳಿ ಅವ್ರಿಗೆ ಕೂಡ ಫೀಲಿಂಗ್ ಬರುತ್ತೆ. ಸೊ ಆಗ ಏನಾಗುತ್ತೆ, ಅವ್ರಿಗೆ ತಾಯಿ ಮಗಳು ಅನ್ನೋ ಬಾಂಡಿಂಗ್ ಜಾಸ್ತಿ ಆಗುತ್ತೆ ಅವ್ರ ಹತ್ರ. ಇನ್ನೊಂದು, ನಾವೆಷ್ಟೇ ಮಾಡಿದ್ರು ನಮ್ಮ ಅತ್ತೆ ನಮ್ಮನ್ನು ಮಗಳ ಥರ ನೋಡೋದೇ ಇಲ್ಲ, ನಾವು ಅವರು ಎಷ್ಟೇ ನಾವು ಕೇರ್ ಮಾಡಿದ್ರೂ ಅಂತ ಹೇಳಿ ಅಂತ ಕೆಲವ್ರು ಹೇಳ್ತಾ ಇರ್ತಾರೆ. ಬೈ ಬರ್ತ್ ಆ ಥರ ಬರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಬೈ ಬರ್ತ್ ಅವ್ರಿಗೆ ಕಾಟ ಕೊಡ್ತಾ ಇರ್ತಾರೆ, ಕೆಲವೊಬ್ಬರು ಅದನ್ನು ರೂಢಿಸ್ಕೊಂಡಿರ್ತಾರೆ. ಯಾಕಂದರೆ ಅವ್ರಿಗೆ ಅವ್ರ ಅತ್ತೆ ಅದೇ ಥರ ಮಾಡಿರ್ತಾರಲ್ಲ, ಸೊಸೆಗಳಿಗೂ ಕೂಡ ಅದೇ ಥರ. ಅಂದರೆ ನಾನು ನಮ್ಮ ಅತ್ತೆ ಹತ್ರ ಈ ಥರ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಅವರು ಇವ್ರೂ ಒಂದು ಮನೆ ಸೊಸೆನೇ ಅಲ್ವಾ ಅನ್ನೋದು ಬಂದ್ಬಿಡುತ್ತೆ. ಸೊ ಎರಡನ್ನೂ ಮೇಂಟೈನ್ ಮಾಡಿ ಎರಡರ ಮೇಲೇನೂ ಡಿಪೆಂಡ್ಸ್ ಆಗಿ ಈ ಕಡೆ ಒಳ್ಳೇದನ್ನು ಕೆಟ್ಟದನ್ನು ಯಾರು ಸರಿ ತೆಗೆಸ್ಕೊಂಡು ಹೋಗ್ತಾರೋ ಅವ್ರ ಅತ್ತೆ ಸೊಸೆ ಮನೇಲಿ ತುಂಬಾ ಚೆನ್ನಾಗಿರ್ತಾರೆ. ಆ್ಯಂಡ್ ಕೆಲವೊಬ್ರು ಅತ್ತೆಗಳು ಕೂಡ ಅಷ್ಟೇ, ನಾನು ಡ್ರೆಸ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಸೊಸೆ ಹೀಗೆ ಇರಬೇಕು, ನನ್ನ ಸೊಸೆ ಹಿಂಗೆ ಚೆನ್ನಾಗಿರಬೇಕು, ನಾಲ್ಕಾಳು ಮುಂದೆ ಸೇರಬೇಕು, ನನ್ನ ಸೊಸೆ ಲೈಫ್ ಎಂಜಾಯ್ ಮಾಡಬೇಕು, ನನ್ನ ಮಗನಕಿನ್ನ ನನ್ನ ಸೊಸೆ ಚೆನ್ನಾಗಿರಬೇಕು ಅಂತ ಬಯಸೋರು ಕೂಡ ಇವಾಗಲೂ ಇದ್ದಾರೆ. ನನ್ನ ಮಗ ಹೇಗೋ, ಇನ್ನೂ ಕೆಲವರು ಅತ್ತೆಗಳಿದ್ದಾರೆ, ನನ್ನ ಮಗ ಚೆನ್ನಾಗಿರಬೇಕು, ಫಸ್ಟು ನನ್ನ ಮಗನ ನೋಡು, ನನ್ನ ಮಗ ಆದಮೇಲೆ ನೀನು ಅಂತ ಹೇಳೋರು ಕೂಡ ಇದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅದನ್ನೆಲ್ಲ ನಿಭಾಯಿಸ್ಕೊಂಡು ಯಾರು ಅತ್ತೆನ ಇನ್ನೂ ಚೆನ್ನಾಗಿ ನೋಡಿಕೊಂಡು ಅತ್ತೆನೂ ಇವ್ರ ಪರವಾಗಿ ಮಾಡ್ಕೊಂಡು ಹೋಗ್ತಾರೆ, ಅವ್ರ ಸಂಸಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈಗಿನ ಕಾಲದಲ್ಲಿ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದೆ. ಯಾಕಪ್ಪ ಅಂದರೆ ಸೊ ಈ ಇಂಟೆನ್ಷನ್ನಿಂದನೇ ಅಂತ ಅನಿಸುತ್ತೆ. ಒಂದು ಸಣ್ಣ ಪುಟ್ಟ ಒಂದು ಕಾರಣಗಳಿಗೆಲ್ಲದಕ್ಕೂ ಜೋರು ಜೋರಾಗಿ ಕಿಚ್ಚಾಡಿ ಚೀರಾಡ್ದಾಗೆಲ್ಲ ಅವ್ರಿಗೆ ಮನೆ ಬಿಟ್ಟು ಹೋಗಬೇಕು ಅನಿಸುತ್ತೆ. ಆಗ ಹೋಗಿ ವೃದ್ಧಾಶ್ರಮ ಸೇರ್ಕೊಳ್ಳೋದಿರುತ್ತೆ. ಇಲ್ಲ ಇವ್ರಿಂದ ನಮಗೆ ಮನಃಶಾಂತಿ ಇಲ್ಲ, ಇವ್ರನ್ನ ಕರ್ಕೊಂಡೋಗಿ ವೃದ್ಧಾಶ್ರಮದಲ್ಲಿ ಬಿಟ್ಬಿಟ್ಟು ಬಂದ್ಬಿಡಿ ಅಂತ ಹೇಳೋದಿರುತ್ತೆ. ಸೊ ಅದನ್ನು ನಾವು ಒಂದು 10 ನಿಮಿಷ ಕುತ್ಕೊಂಡು ಯೋಚನೆ ಮಾಡಬೇಕು. ಇದೇ ಮಾತನ್ನು ಅಂದರೆ ನಾನು ಯಾವುದೋ ಒಂದು ಬ್ಯಾಡ್ ಡ್ರೆಸ್ ಹಾಕಿರ್ತೀನಲ್ಲ, ಒಂದು ಕಡಿಮೆ ಒಂದು ಬ್ಯಾಡ್ ಡ್ರೆಸ್ ಅಂತ ನಾನು ಹೇಳಲ್ಲ, ಒಂದು ಯಾವುದೋ ಒಂದು ಅನ್ಕಂಫರ್ಟಬಲ್ ಡ್ರೆಸ್ ಹಾಕಿರ್ತೀನಿ. ಆ ಅನ್ಕಂಫರ್ಟಬಲ್ ಡ್ರೆಸ್ನ ನಮ್ಮ ಅಪ್ಪ ಅಮ್ಮ ಹೇಳಿದ್ರೆ ನಾವು ಹೇಗೆ ತಗೋತೀವಿ? ಓಕೆ, ಕಿಚ್ಚಾಡ್ತೀವಿ, ಚೀರಾಡ್ತೀವಿ. ಓಕೆ ಆಯ್ತು, ಈಗೇನು ಬಿಚ್ಚಬೇಕಾ, ಸರಿ ಆಯಿತು, ನೀನು ಕಿರ್ಚಬೇಡ, ನಾನು ಹೋಗಿ ಬಿಚ್ಚಿಬಿಡ್ತೀನಿ ಅಂತ ಹೇಳಲ್ವಾ? ಸೊ ಅದೇ ಥರನೇ ನಾವೇನು ಮಾಡಬೇಕು ಅಂದರೆ, ಅವ್ರ ಮೇಲೆ ಒಂದು ನಾಲ್ಕು ಮಾತು ಕಿರ್ಚಾಡಿದ್ರೆ ಕೂಡ ಆಯ್ತಮ್ಮ ಸಾರಿ ತಪ್ಪಾಯಿತು, ನಾನು ಹಾಗೆ ಹೇಳ್ಬಾರ್ದಾಗಿತ್ತು, ಆ ಕ್ಷಣಕ್ಕೆ ನಾನು ಹಂಗೆ ಹೇಳ್ಬಿಟ್ಟೆ, ಓಕೆ ನಾನು ಚೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ಅವ್ರಿಗೆ ಅವ್ರ ಮಕ್ಕಳನ್ನೋ ಕನ್ಸರ್ನ್ ಪ್ರೀತಿ ಇನ್ನೂ ಕೂಡ ಜಾಸ್ತಿ ಆಗ್ಬಿಡುತ್ತೆ. ಸೊ ಇದನ್ನು ಟ್ರೈ ಮಾಡಿ. ಇದನ್ನು ನಾನು ಯಾಕೆ ಹೇಳ್ದೆಪ್ಪ ಅಂದರೆ, ಇದು ನಾನು 12 ವರ್ಷ ಆಯಿತು ನನಗೆ ಮದುವೆ ಆಗಿ, ನನಗೆ 18 ಇಯರ್ಸ್ಗೆ ಮದುವೆ ಆಗಿದ್ದು. 18 ಇಯರ್ಸಿಂದ ಇದುವರೆಗೂ ನಾನು ನಮ್ಮ ಅತ್ತೆ ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳ ಆಡ್ತೀವಿ, ಮಾತು ಬಿಡ್ತೀವಿ. ಅಂದರೆ ಜಾಸ್ತಿ ಮಾತು ಬಿಡಲ್ಲ, ಅವ್ರು ನೀನು ಮಾತಾಡಬೇಡ ಅಂತಾರೆ, ಬಟ್ ನಾನು ಸೈಲೆಂಟಾಗಿರಲ್ಲ, ಹೋಗಿ ಹೋಗಿ ನೀನು ಮಾತಾಡಲೇಬೇಕು ನೀನು ಮಾತಾಡಲೇಬೇಕು ಅಂತ ನಾನು ಜಗಳ ಮಾಡಿ ಆದರೂ ಮಾತಾಡ್ತೀನಿ. ಸೊ ಅದನ್ನು ನಾನು ಕಲ್ತಿದ್ದೀನಿ. ಅವರು ಏನೇ ಹೇಳಿದ್ರು ನನಗೆ ಒಳ್ಳೇದಕ್ಕೇನೆ ಅಂತ. ಅವ್ರು ಹಾಗೂ ಹೇಳ್ತಿರ್ತಾರೆ, ನೀನು ನನ್ನ ಮಾತು ಕೇಳಲ್ಲ, ನನಗೆ ಮರ್ಯಾದೆ ಇಲ್ವಾ, ನಾನು ಮಕ್ಕಳನ್ನ ಎತ್ತಿಲ್ವಾ ಅಂತೆಲ್ಲ ಹೇಳ್ತಾರೆ. ಬಟ್ ನಾನು ಅದನ್ನ ಯಾವುದನ್ನು ಇದು ಮಾಡ್ಕೊಳ್ಳೋದಿಲ್ಲ. ಅವ್ರು ಏನು ಹೇಳಿದ್ರು ನಾನು ಒಳ್ಳೇದಕ್ಕೆ ಹೇಳ್ತಾ ಇರ್ತಾರೆ. ಆ್ಯಂಡ್ ಒಂದು ನಿಮಿಷ ಜಗಳ ಆಡಿದ್ರೆ ಕೂಡ ಅವರಿಲ್ಲ ಅಂದರೂ ನಾನು ಸ್ವಲ್ಪ ಹೊತ್ತಿರೋದಿಲ್ಲ, ನಾನಿಲ್ಲ ಅಂದರೂ ಅವ್ರು ಸ್ವಲ್ಪ ಹೊತ್ತಿರೋದಿಲ್ಲ. ಸೊ ಅದಕ್ಕೆ ನಾವಿಬ್ಬರೂ ತಾಯಿ ಮಗಳಿಗಿಂತ ಹೆಚ್ಚಾಗೇ ಇರ್ತೀವಿ. ಸೊ ಎಲ್ಲರಿಗೂ ಗೊತ್ತಿದೆ ಅನಿಸುತ್ತೆ, ನಮ್ಮದು ಹೋಟೆಲ್ ಇದೆ ಅಂತ, ಟಿಫನ್ ಸೆಂಟರ್ ಇದೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಆ ಟಿಫನ್ ಸೆಂಟರ್ ಹತ್ರ ಕೂಡ ನನ್ನ ಯಾರು ಸೊಸೆ ಅಂತ ಹೇಳೋದೇ ಇಲ್ಲ, ಎಲ್ಲರೂ ನಿಮ್ಮಮ್ಮನ ನಿಮ್ಮಮ್ಮನ ಅಂತ ಕೇಳ್ತಾರೆ. ನಾವು ತಾಯಿ ಮಗಳಿಗಿಂತ ಹೆಚ್ಚಾಗಿದ್ದೀವಿ. ಸೊ ಕೆಲವೊಬ್ಬರೆಲ್ಲ ಹೀಗೆ ಹೇಳ್ತಿರ್ತಾರೆ, ಅತ್ತೆ ಸೊಸೆ ಇದ್ದರೆ ಒಂದು ಕಡೆ ಇದ್ದರೆ ಜಗಳ ಆಗುತ್ತೆ, ಇಲ್ಲ ಅತ್ತೆ ಸೊಸೆ ಇದ್ದರೆ ಹಾಗೆ ಹಿಂಗೆ, ನಮ್ಮ ಸೊಸೆ ಹೀಗೆ ಮಾಡಿದ್ರು, ನಮ್ಮ ಅತ್ತೆ ಹೀಗೆ ಮಾಡಿದ್ರು ಅಂತ ಹೇಳ್ಕೊಳ್ತಿರ್ತಾರೆ. ಸೊ ಅದು ನನಗೆ ಕಂಪ್ಲೀಟಾಗಿ ತಪ್ಪು ಅಂತಲೇ ಅನ್ನಿಸ್ತು. ಯಾಕಂದರೆ ನಾವು 12-13 ವರ್ಷದಿಂದ ಮದುವೆ ಆಗಿ ಜೊತೆಲೇ ಇರೋದ್ರಿಂದ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಾ ಇರುತ್ತೆ, ಸಣ್ಣ ಪುಟ್ಟದು ನಡೀತಾ ಇರುತ್ತೆ. ಬಟ್ ಅದನ್ನ ನಾವು ಜಾಸ್ತಿ ದೊಡ್ಡದಾಗಿ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಈಗ ಸ್ವಲ್ಪ ಜಗಳ ಆಡಿರ್ತೀವಿ, ಏನೋ ಒಂದು ವಿಷಯಕ್ಕೆ ಮನಸ್ತಾಪನೂ ಬಂದಿರುತ್ತೆ ಇಬ್ರಿಗೂ, ಅಂದರೂ ಓಕೆ ಆಯ್ತಮ್ಮ ಆಯ್ತಮ್ಮ ತಪ್ಪಾಯ್ತಮ್ಮ, ಇನ್ಮೇಲೆ ನಾನು ಮಾತಾಡಲ್ಲಮ್ಮ ಅಂತ ನಾನು ಹೇಳ್ಬಿಡ್ತೀನಿ. ಅವ್ರು ಕೋಪ ಮಾಡ್ಕೊಂಡು ರೂಮಲ್ಲಿ ಹೋಗ್ತಾರೆ, ಮತ್ತೆ ಬರ್ತಾರೆ, ಮತ್ತೆ ಮಾತಾಡಿಸ್ತಾನೆ ಇರ್ತಾರೆ ನನ್ನ. ಇಬ್ಬರು ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇದನ್ನು ಹೆಣ್ಮಕ್ಳು ಕಲ್ತ್ಕೊಂಡ್ರೆ ಖಂಡಿತವಾಗ್ಲೂ ಯಾವುದೇ ಮನೆಯಲ್ಲಿ ಜಗಳ ಆಗೋದಿಲ್ಲ, ಯಾವುದೇ ಹೆಣ್ಮಕ್ಳಿಗೆ ಯಾವುದೇ ರೀತಿ ಅತ್ತೆ ಮನೆಯಲ್ಲಿ ಕುಂದು ಕೊರತೆ ಆಗೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಗಂಡನ ಕಡೆಯಿಂದ ಏನಾದರೂ ಜಗಳ ಆಡಿದ್ರೆ ನಮ್ಮ ಅತ್ತೆನೇ ಫಸ್ಟು ನನ್ನ ಸಪೋರ್ಟಿಗೆ ಬರೋದು, ಆಮೇಲೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪನ ಕರೆಸ್ತಾರೆ. ಸೊ ನನಗೆ ಹೆಣ್ಮಕ್ಳ ಕಡೆಯಿಂದನೂ ಯಾವುದೇ ರೀತಿ ಅಷ್ಟೊಂದು ಇದಿಲ್ಲ. ಯಾಕಂದರೆ ನಾವು ಹೇಗೆ ನಡ್ಕೋತೀವಿ, ನಾವು ಹೇಗೆ ಬಿಹೇವಿಯರ್ ಮಾಡ್ತೀವಿ, ಅದು ನಮ್ಮ ಇರೋರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಅವ್ರ ಮೇಲೆ ಕಿರ್ಚಾಡಿ ಚೀರಾಡಿ ಮಾಡಿದ್ರೆ ಅವರು ಕೂಡ ನನ್ನ ಸೇಮ್ ರಿಯಾಕ್ಷನ್ಸ್ ತೋರಿಸ್ತಾರೆ ಅಲ್ಲ. ಸೊ ಅದನ್ನು ನಾವು ಮಾಡಲೇಬಾರ್ದು. ಅವ್ರು ಏನು ಹೇಳಿದ್ರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡು ತಪ್ಪಿದ್ರೆ ತಿದ್ದುಕೊಂಡು ಹೋಗಬೇಕು. ಇಲ್ಲ ಅಕಸ್ಮಾತಾಗಿ ಕೂಲ್ ಆದಾಗ ಇಲ್ಲ ಅಮ್ಮ ಅದು ಹಾಗೆ ಹೀಗೆ ಅಂತ ಅವ್ರಿಗೆ ಹೇಳೋಕೆ ಟ್ರೈ ಮಾಡಬೇಕು. ಸೊ I hope ಇದೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಒಂಥರ ಮೋಟಿವೇಶ್ನಲ್ ಸ್ಪೀಚ್ ಇದ್ದಂಗೆ ಇದು. ಅತ್ತೆ ಸೊಸೆ ಒಂದು ಮನೇಲಿದ್ದರೆ ಏನೆಲ್ಲ ನಡೆಯುತ್ತೆ ಆ್ಯಂಡ್ ಕೆಲವೊಂದು ಮನೆಯಲ್ಲಿ ವಿರುದ್ಧವಾಗಿ ನಡೀತಾ ಇರುತ್ತೆ, ಅದಕ್ಕೆ ನಾವು ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ, ಅದು ಅವ್ರವ್ರ ಮೈಂಡ್ ಸೆಟ್ ಹಂಗಿರುತ್ತೆ. ಇನ್ನು ಕೆಲವೊಬ್ರು ಹೆಣ್ಮಕ್ಳು ಇದನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಕೇಳ್ಕೊಳ್ತಾ ನನ್ನ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಶೇರ್ ಮಾಡಿ ಹೆಚ್ಚು ಹೆಚ್ಚು ಜನಕ್ಕೆ, ಇದನ್ನು ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಏನು, ನಿಮಗೆ ಏನು ಅನ್ನಿಸ್ತು ನನ್ನ ವಿಡಿಯೋ ಬಗ್ಗೆ ಅಂತ ಕಾಮೆಂಟ್ ಮುಖಾಂತರ ನೀವು ನಮಗೆ ತಿಳಿಸ್ಬೋದು. Thank you so much. ಮತ್ತೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. Thank you all, love you all, bye bye.